ಅವ ಬಂದ್ ಸುದ್ದಿ ಗೊತ್ತಿಲ್ಲ, ಹೋ ಸುದ್ದಿ ಗೊತ್ತಿಲ್ಲ. ಅವನ ಮನೆ ತಕ ಹೋಗಿ ವಿಚಾರ ಮಾಡಬೇಕು. ಏನು ಗೆಳೆಯ ಬಾಣ ಎದ್ ಕಡೆ ಬರುವಂತ ನಾವು.
ನಮಸ್ಕಾರ ರೀ ಸಂಗಪ್ಪನ.
ನಮಸ್ಕಾರ ಗೆಳೆಯ, ನಮಸ್ಕಾರ. ಏನು ಗೆಳೆಯ ಬಾಣ?
ಹಾ.
ಏನ್ ನಮಸ್ಕಾರ ಲೈಟಿಂಗ್ ಮಾಡಿದೇನ ಗೆಳೆಯ?
ಏನು ಗೆಳೆಯ, ನಮಗೂ ಅಟ್ ನಿಷೇಧಾಗ ಏಕದಮ್ ಮ್ಯಾಲ ಕೈ ವಾತ್ ಕೈ ತಳಕ್ ಬರ್ಲಿಲ್ಲ ಗೆಳೆಯ, ಅದಕ್ಕೆ ಲೈಟ್ ಹೋತ್ ನೋಡ.
ಏನು ಗೆಳೆಯ ಬಾಣ?
ಹಾ.
ನೀವು ಆದ ಕೆಲಸ ಗೆಳೆಯ ಏನಾತು?
ಗೆಳೆಯ ಹೇಳ್ತೀನಿ ಕೇಳ.
ಗೆಳೆಯ ಚಂದವಾಗಿ ಹೇಳುವಂತ ನಾವು.
ನಿತಿನಪ್ಪನ ಹಿಂಗ ಕಟ್ಟಿ ಬಜರೊಳಗ ಗಚ್ಚಿನ ಕಟ್ಟಿ ಬೇವಿನ ಗಿಡದೊಳಗ.
ಏ ಹೋಗಿ ನಿಂತಿನಪ್ಪ ಹಿಂಗ ಪ್ಯಾಟಿ ಬಜರೊಳಗ ಗಜಲ್ ಕಟ್ಟಿ ತೆಂಗಿನ
ಕಟ್ಟಿ ಬಜರದೊಳಗ ಗಚ್ಚಿನ ಕಟ್ಟಿ ಬೇವಿನ ಗಿಡದ.
ಏ ಹೋಗಿ ನಿಂತಿನಪ್ಪ ಹಿಂಗ ಪ್ಯಾಟಿ ಬಜರೊಳಗ ಗಜಲ್ ಕಟ್ಟಿ.
ಏ ಗಂಗಾ ಬಂದಾಳ ಒಳಗಿಂದ ತಮಗೆ ತಗೊಂಡ ಏನ್ ಪರಾನ್ ಪರಿ ನಡಸಳ ಹಿಂಗ.
ಏ ಗಂಗಾ ಬಂದಾಳಪ್ಪ ಒಳಗಿಂದ ನಮ್ಗೆ ತಗೊಂಡ ಪರನ್ ಪರಿ ನಡಸಾಳ.
ಏ ಗಂಗಾ ಬಂದಾಳ ಒಳಗಿಂದ ತಮಗೆ ತಗೊಂಡ ಬಾ ಪರಾನ್ ಪರಿ ನಡಸಳ ಹಿಂಗ.
ಏ ಗಂಗಾ ಬಂದಾಳಪ್ಪ ಒಳಗಿಂದ ನಮ್ಗೆ ತಗೊಂಡ ಪರನ್ ಪರಿ ನಡಸಾಳ.
ಗೆಳೆಯ ಚಂದವಾಗಿ ಹೇಳು.
ಏ ಹುಗ್ಗಿ ಹೋಳ್ಗಿ ಮಾಡ್ಯಾಳಪ್ಪ ಪಾಸಂದ ಸಂಗನ ದಾಸಿಯಿಂದ ನನಗ ಉಣ್ಣಕ್ ನೀಡ್ಯಾಳ ಬಾಳ ಕುಸಲಾದಿಂದ.
ಏ ಹುಗ್ಗಿ ಹೋಳಿಗೆ ಮಾಡ್ಯಾಳಪ್ಪ ಪಾಸಂದು ಸಂಗನದಾಸಿಂದ ನನಗ ಉಣ್ಣಕ್ ನೀಡ್ಯಾಳ.
ಗೆಳೆಯ ಚೆನ್ನಾಗಿ ಹೇಳು.
ಏ ಹುಗ್ಗಿ ಹೋಳ್ಗಿ ಮಾಡ್ಯಾಳಪ್ಪ ಪಾಸಂದ ಸಂಗನ ದಾಸಿಯಿಂದ ನನಗ ಉಣ್ಣಕ್ ನೀಡ್ಯಾಳ ಒಳ್ಳೆ ಕುಸಲಾದಿಂದ.
ಏ ಹುಗ್ಗಿ ಹೋಳಿಗೆ ಮಾಡ್ಯಾಳಪ್ಪ ಪಾಸಂದು ಸಂಗದಾಸಿಂದು ನನಗ ಉಣ್ಣಕ್ ನೀಡ್ಯಾಳ ಕುಸಲಾದಿಂದ.
ಗೆಳೆಯ ಚೆನ್ನಾಗಿ ಹೇಳು.
ಏ ಊಟ ಆದಿ ತಪ್ಪ ಪಾಸಂದ ಸಂಗನ ದಾಸಿಯಿಂದ ಗಂಗಾ ಮುತ್ತ ಇಡ್ಸ್ಯಾಳೊಂದ ಹ್ಯಾತಿಂದ.
ಏ ಊಟ ಪಾಸಂದು ಸಂಗದಾಸಿಂದು ಗಂಗಾ ಮುತ್ತ ಇಡ್ಸಾಳೊಂದ ಹೆಚ್ಚೆಂದು.
ಗೆಳೆಯ ಚೆನ್ನಾಗಿ ಹೇಳು.
ಊಟ ಆದಿ ತಪ್ಪ ಪಾಸಂದ ಸಂಗನ ದಾಸಿಯಿಂದ ಗಂಗಾ ಮುತ್ತ ಇಡ್ಸ್ಯಾಳೊಂದ ಹ್ಯಾತಿಂದ.
ಏ ಊಟ ಪಾಸಂದು ಸಂಗದಾಸಿಂದು ಗಂಗಾ ಮುತ್ತ ಇಡ್ಸಾಳೊಂದ
ಗೆಳೆಯ ಚೆನ್ನಾಗಿ ಹೇಳು.
ಏನಾಗ ಸಂಗಣ್ಣ?
ಹಾ.
ನಾ ಹೇಳಿದ್ರೆ ತಿಳಿಬತ್ತನ್ರಿ?
ಏನು ಗೆಳೆಯ ಬಾಳಣ್ಣ?
ಹಾ.
ನೀವೇ ತಿಳಿದ ಗೆಳೆಯ ಚೆನ್ನಾಗಿ ಹೇಳುವಂತ ನಾವು.
ಏನಾಗ ಸಂಗಣ್ಣ?
ಹಾ.
ನಾ ಅಲ್ಲಿ ಹೋಗಿ ನಿಲ್ಲು ತಡಕಿಲ್ಲ.
ಹಾ.
ಗಂಗಾ ಇದ್ದಂತಾಗಿ ತುಂಬಿ ಚೇರಿಗೆ ತಗೊಂಡ್ ಗೆಳೆಯ ಇದ್ರಿಗೆ ಬಂದ್ ನೋಡು.
ಹಾ. ಹಾ.
ಇದು ಅಲ್ಲದೆ.
ಏನು ಗೆಳೆಯ ಬಾಳಣ್ಣ?
ಹಾ.
ಇದು ಅಲ್ದ ಗೆಳೆಯ, ಮತ್ತನಾರ ಏನ್ ಮಾಡ್ಲಿ ಹೋ ಗೆಳೆಯ?
ಏನಾಗ ಸಂಗಣ್ಣ?
ಹಾ.
ಹುಗ್ಗಿ, ಹೋಳಿಗೆ, ಶಾಮ್ಗೆ, ತುಪ್ಪ ಇವೆಲ್ಲ ಸಾಯ್ತು ನೋಡು ಗೆಳೆಯ.
ಎಲ್ಲ ನೋಡಿ ನನ್ನ ಬಾಯಾಗ ನೀರ್ ಬರಾಕತ್ತಾವ.
ಏನು ಗೆಳೆಯ ಬಾಳಣ್ಣ, ಇದೆಲ್ಲ ಯಾರಿಂದ?
ಗೆಳೆಯ, ಇದೆಲ್ಲ ನಿನ್ನಿಂದ ನೋಡು.
ಏನು ಗೆಳೆಯ?
ಹಾ.
ಗೆಳೆಯ, ಮತ್ತ ಏನಾರು ಹೇಳಿ ನೋ ಗೆಳೆಯ.
ಏನಾಗ ಸಂಗಣ್ಣ?
ಹಾ.
ಗಂಗಾ ಇದ್ದಂತಾಕಿ ಉತ್ತಮ ಒಂದು ಬಾವುಲ್ಯಾರ ಕೊಟ್ಟಿದ್ದಾಳ ಗೆಳೆಯ.
ಹಾ. ಏನು ಗೆಳೆಯ ಬಾಳಣ್ಣ?
ಹಾ.
ಈ ಲಕ್ಷ ರೂಪಾಯಿ ಬಾಲಿ ನೀ ತಗೋ.
ಹಾ.
ಗಂಗಾನ ಬಾಲಿ ಕೊಡುವಂತ ನಾವು.
ಏನಾಗ ಸಂಗಣ್ಣ?
ಹಾ.
ಈ ಮುಚ್ಚೋದ್ ಬಾವುಲಿ ಬಿಡುವಲ್ಲಿ ಈ ಲಕ್ಷ ರೂಪಾಯಿ ಬಾವುಲಿ ನೀ ಬಿಟ್ಟೇನು ಗೆಳೆಯ?
ಏನೋ ಗೆಳೆಯ ಬಾಳಣ್ಣ?
ಹಾ.
ನೀ ನನಗ್ ಬೇಕಾರ ಗೆಳೆಯ, ನೀ ನನಗ್ ಕೊಡ್ಬೋದು.
ಹಾ. ಹಾ.
ಗೆಳೆಯ, ನಿನಗ್ ನಾ ಕೊಡ್ಬೋದು.
ಹಾ.
ಗೆಳೆಯ, ಹಾಗೇನ್ ಮಾಡಬೇಡ, ಇದನ್ನ ಕೊಡೋ ತಗೊಂಡ್ ಕೊಡುವಂತ ನಾವು.
ಏನಾಗ ಸಂಗಣ್ಣ?
ಹಾ.
ನಿನ್ನಗಾರ ಗಂಗಾ ಒಂದು ಉತ್ತಮವಾದ ಬಾವುಲ್ಯಾರ ಕೊಟ್ಟ ನೋಡ ಗೆಳೆಯ.
ಏನು ಗೆಳೆಯ ಬಾಳಣ್ಣ?
ಹಾ.
ನನಗ್ ಕೊಡುವಂತ ನಾವು.
ಏನಾಗ ಸಂಗಣ್ಣ?
ಹಾ.
ಹಂಗ ಕೈಯಾಗ ಕೊಡೋಬಿಲ್ಲ, ಕೈಯಾಗ ಕೊಟ್ರೆ ಕರಗತ್ತೆ, ಸ್ವತಃ ನಾನೇ ಇಡ್ತೀನಿ ನೋಡ ಗೆಳೆಯ.
ಏನು ಗೆಳೆಯ ಬಾಳಣ್ಣ?
ಹಾ.
ಪತ್ತಾರ ಮಣಿಗಾರ ಹೋಗಿ ಇಟ್ಕೊಂಡ್ ಬರ್ತನು ಗೆಳೆಯ, ಕೊಡುವಂತ ನಾವು.
ಏನಾಗ ಸಂಗಣ್ಣ?
ಹಾ.
ಪತ್ತಾರ ಸುದ್ದಿ ಯಾರು ಕೇಳಿಲ್ಲ ಗೆಳೆಯ?
ಏನು ಗೆಳೆಯ, ಕೇಳಿಲ್ಲ, ಹೇಳುವಂತ ನಾವು.
ಏನಾಗ ಸಂಗಣ್ಣ?
ಹಾ.
ಪತ್ತಾರ ಇದ್ದಂತ ಅವ ಅವ್ರ ಅಕ್ಕನ ಬಂಗಾರ ಬಿಟ್ಟಿಲ್ಲತ್ತ ಗೆಳೆಯ.
ಹಾ.
ಈಗ ಬಂಗಾರ ಭಾಳ ತುಟ್ಟಿ ಆಗೈತಿ, ಲಕ್ಷ ಮುಂದೆ ಹೋಗೈತೆ.
ಹಾ.
ಮತ್ ಈ ಬಾಹುಲಿ ಬಂಗಾರ ಬಿಟ್ಟ ಗೆಳೆಯ, ತಂಗಿ ಗುರುತು ಉಳಿದಳ ಗೆಳೆಯ.
ಹಾ.
ಇದನ್ನ ಸ್ವತಃ ನಾನು ಇಡ್ತೀನಿ ಇಟ್ಕೋ.
ಏನು ಗೆಳೆಯ, ಹಾಗಾದ್ರೆ ಹಿಡ್ಸುವಂತ ನಾವು.
ಗೆಳೆಯ.
ಸಾಕ್ ಬಿಡು ಗೆಳೆಯ, ಸಾಕ್ ಬಿಡು ಗೆಳೆಯ.
ಏನು ಗೆಳೆಯ ಬಾಳಣ್ಣ?
ಏನು ಗೆಳೆಯ ಬಾಳಣ್ಣ?
ಹಾ.
ಈ ಕುಡಿ ಸಭಾದ
ಈ ಕುಡಿಸೋದಾಗ
ಹಾ.
ಇದ್ದಂತಕ್ಕೆ
ಗಂಗಾ ಜಂತಕ್ಕೆ
ಹಾ.
ಅಪಮಾನ ಮಾಡಿ ಕಳ್ಸ್ಯಾಳ.
ಗೆಳೆಯ, ನಿನಗೆ ಏನು ಅಪಮಾನ ಮಾಡ್ಯಾಳ ಗೆಳೆಯ?
ಏನು ಗೆಳೆಯ ಸಂಗಣ್ಣ?
ಹಾ.
ನಾನು ನೀನು ಚಿಕನ್ ದೋಸ್ತಿ ಅಂತೇಳಿ ನಂದು ಕಳ್ಳ ಮರಿ ಕೇಸಿ ಒಂದಿಟ ಹಿಡ್ದೆ.
ಹಾ. ಹಾ.
ಗೆಳೆಯ, ಇದಕ್ಕೆ 10 ಪಟ್ಟು ಮಾಡಿ ತೋರ್ಸಳು ನನಗ.
ಏನು ಗೆಳೆಯ ಬಾಳಣ್ಣ?
ಹಾ.
ಇನ್ನು ಮೇಲೆ ಗೆಳೆಯ, ಸ್ವತಃ ನಾನು ಹೋಗಿ ಬರ್ತನು.
ಹಾ. ಬ್ಯಾಡ ಗೆಳೆಯ.
ಹಾ.
ಬಡ ಹೋಗಿ ನಾ ಬಂಡಾಗಿ ಬಂದನ ಗೆಳೆಯ, ಸಾವುಕಾರ ಹೋಗಿ ನೀ ಬಂಡ್ ಆಗೋದು ಬ್ಯಾಡಪ್ಪ.
ಏನು ಗೆಳೆಯ ಬಾಳಣ್ಣ?
ಹಾ.
ನಾ ಮಾತ್ರ ಹೋಗವ.
ಹಾ. ಏನು ಗೆಳೆಯ ಸಂಗಣ್ಣ?
ಹಾ.
ನೀಗ ಹೋಗೋದಕ್ಕೆ ನನಗೊಂದು 3 ದಿನಸ ಕೊಟ್ಟಬೇಕು ನೋಡ.
ಹಾ. ಏನು ಗೆಳೆಯ ಬಾಳಣ್ಣ?
ಹಾ. ಒಂದು ಹೆಡಿಗೆ, ಒಂದು ಬುಟ್ಟಿ, ಒಂದು ಸನಿಕ್ಯಾರ ಕೊಟ್ಟು ಹೋಗ್ಬೇಕು ನೋಡಿ ಗೆಳೆಯ.
ಏನು ಎದಕ್ಕೆ?
ಏನು ಗೆಳೆಯ ಬಾಳಣ್ಣ?
ಹಾ.
ಇಟ್ಟೆಲ್ಲ ಕೇಳತ್ತಿ.
ಹಾ.
ಈ ವಾರ ಎದಕ್ಕ?
ಏನು ಗೆಳೆಯ ಸಂಗಣ್ಣ, ನೀ ಅಲ್ಲಿಂದ ಇಲ್ಲಿ ಬರ್ಬಾರ್ದ, ನಾವ್ ಒಬ್ಬರು ಯಾಕಂದ್ರೆ ಹಡ್ಡಿ ತಯಾರು ಮಾಡಿ ಇಟ್ಕೊಂಡು ಕುಂದ್ರು ನೋಡಿ ಗೆಳೆಯ.
ಏನು ಗೆಳೆಯ ಬಾಳಣ್ಣ?
ಹಾ.
ಅಲ್ಲಿ ಹೋದ್ರೆ ನಾ ಸಾಯ್ತೇನೆ ಅಂತ ತಿಳ್ಕೊಂಡೇನೋ ಗೆಳೆಯ?
ಏನು ಗೆಳೆಯ ಸಂಗಣ್ಣ, ನೀ ಅಲ್ಲಿ ಹೋಗಿ ಏನು ಉಳಿದು ಬರ್ತೀನಿ ಅಂತ ಕಲ್ಪನೆ ತಿಳ್ಕೊಂಡನು?
ಏನು ಗೆಳೆಯ ಬಾಣ?
ಹಾ.
ನನ್ನ ಪ್ರಾಣ ಆದ್ರೆ ಚಿಂತಿಲ್ಲ.
ಹಾ.
ಗೆಳೆಯನ ಹೋಗವನ.
ಗೆಳೆಯ ಹೋಗಿ ಬರುವಂತ ನಾಗ.
ಗೆಳೆಯ ಹೋಗಿ ಬರ್ತಿದ್ದೆ ನೋಡು.
ಗೆಳೆಯ ಹೋಗಿ ಬರ್ದು ಬರ್ತೀವಿ, ಹುಷಾರ್ಲಿ ಹೋಗಿ ಬಾ.
ಗೆಳೆಯ ಏನ ಹಣಿ ಬರ್ತಿದ್ದಂಗ ಆಕೈತಿ ಗೆಳೆಯ.
ಹಾ, ಹೋಗಿ ಬಾ, ಧೈರ್ಯ ಹೋಗಿ ಬಾ ಗೆಳೆಯ.
ಏನೇ ಗಂಗಾ, ಒಳಗಿದ್ರೆ ಹೊರಗೆ ಬರುವಂತ ನಾವು.
ಹಾ, ಸಂಘ ಚಂದವಾಗಿ ಹೇಳುವಂತ ನಾವು.
ಬಿದ್ದಿ ಹುಡುಗಿ ಬಾಳ ಏನಕ್ಕ, ಹುಡುಗಿ ಬಾಳ ಏನಕ್ಕ, ಆದ ಬಾರ ಮಂತಕ, ಹುಣಿವಿ ಚಂದ್ರ ಮೂಡಂಗ ಬೆಳಕ. ಏ ಏನ್ ಬಿದ್ದಿ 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 ಬಾಳ ಏನಕ್ಕ, ಹುಡುಗಿ ಬಾಳ ಏನಕ್ಕ, ಆದ ಬಾರ ಮಂತಕ, ಹುಣಿವಿ ಚಂದ್ರ ಮೂಡ್ದಂಗ ನಿನ್ನ ಬೆಳಕ.